ಏನಾದರೂ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಡ್ರೈವರ್ ಆಗಿದ್ದು ಅಥವಾ ಆಟೋ ಡ್ರೈವರ್ ಆಗಿದ್ರೆ ನಿಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಬಂದಿದೆ. ಕರ್ನಾಟಕ ಸಾರಿಗೆ ನಿಗಮ ಕೊಡ್ತಾ ಇರೋ ಸ್ಕಾಲರ್ಶಿಪ್ ಇದು. ಎಲ್ರಿಗೂ ಸಿಗತ್ತೆ, ಅಪ್ಲೈ ಮಾಡಬೇಕು ಅಷ್ಟೇ. ನಿಮ್ಮ yellow board licence number, Aadhaar number ಮತ್ತು ನಿಮ್ಮ ಮಕ್ಕಳ ಆಧಾರ್ ನಂಬರ್ ತೊಗೊಂಡು ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು ಅಥವಾ ಗ್ರಾಮ್ ಒನ್ ಪೋರ್ಟಲಲ್ಲಿ, ಕರ್ನಾಟಕ ಒನ್ ಪೋರ್ಟಲಲ್ಲಿ ಅಪ್ಲೈ ಮಾಡ್ಬೋದು. ಯಾರ್ಯಾರಿಗೆ ಸಿಗತ್ತೆ ಅಂದರೆ P U C, I T, diploma ಓದ್ತಾ ಇರುವ ಹುಡುಗರಿಗೆ ಎರಡು ಸಾವಿರದ ಐನೂರು, ಹುಡುಗಿಯರಿಗೆ ಮೂರು ಸಾವಿರ. B A, B S C, B com ಹುಡುಗರಿಗೆ ಐದು ಸಾವಿರ, ಹುಡುಗಿಯರಿಗೆ ಐದೂವರೆ ಸಾವಿರ. ಪ್ಯಾರಾಮೆಡಿಕಲ್, ಬಿ ಫಾರ್ಮ್, ನರ್ಸಿಂಗ್ ಅಥವಾ ಜಾಬ್ ಓರಿಯೆಂಟೆಡ್ ಮಾಡ್ತಿರೋರಿಗೆ ಹುಡುಗರಿಗೆ ಏಳುವರೆ ಸಾವಿರ, ಹುಡುಗಿಯರಿಗೆ ಎಂಟು ಸಾವಿರ. ಸ್ನಾತಕೋತ್ತರ ಹುಡುಗರಿಗೆ ಹತ್ತು ಸಾವಿರ ಮತ್ತು ಹುಡುಗಿಯರಿಗೆ ಹನ್ನೊಂದು ಸಾವಿರದವರೆಗೂ ಸ್ಕಾಲರ್ಶಿಪ್ ಕೊಡ್ತಾ ಇದೆ. ಇನ್ನೂ ನಿಮಗೆ ಇದ್ರದ್ದು ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಸೇವಾ ಸಿಂಧು ಪೋರ್ಟಲ್ನ ಒಂದ್ಸಲ ವಿಸಿಟ್ ಮಾಡಿ. ಯೆಲ್ಲೋ ಬೋರ್ಡ್ ಇರುವ ಟ್ಯಾಕ್ಸಿ ಡ್ರೈವರ್ಸ್, ಆಟೋ ಡ್ರೈವರ್ಸ್ ಅವರು ಖಂಡಿತ ಹೋಗಿ ಸ್ಕಾಲರ್ಶಿಪ್ ಯೂಸ್ ಮಾಡ್ಕೊಳ್ಳಿ. Thank you so much.